ಪ್ರೀತಿಯ ಗೆಳೆಯರಿಗೆ JS Saraswati ವ್ಲಾಗಿಗೆ ಸ್ವಾಗತ. ಈಗ ನಾನು shavige ಉಪ್ಪಿಟ್ಟನ್ನು ಮಾಡ್ತೀನಿ. ಯೂಶ್ವಲಿ shavige ಉಪ್ಪಿಟ್ಟು ನಾವು shavige bath ಏನಂತೀವಿ, ಅದನ್ನು ನೀರಲ್ಲಿ ಅರ್ಧಂಬರ್ಧ ಬೇಯಿಸ್ಬಿಟ್ಟು ಬಗ್ಗಿಸ್ಬಿಟ್ಟು ಒಂದು ನಿಮಿಷ ಆಮೇಲೆ ಮಾಡ್ತೀವಲ್ವ. ಈಗ ಆಗಲ್ಲ, ಇವಾಗ ಒಗ್ಗರಣೆಯಲ್ಲೇ ಹಾಕಿ ಮಾಡ್ತೀನಿ, ನೋಡ್ತೀರಿ. ಇವಾಗ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ನಾನು ಸಾಸಿವೆ, ಅದ್ರ ಜೊತೆಗೆ ಯಾವತ್ತೂ ನಂಗೆ ಇಷ್ಟ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಮೆಣಸು ಹಾಕ್ತೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕ್ತೀನಿ. ಒಂಚೂರು ಶುಂಠಿ ಹಾಕ್ತೀನಿ, ಒಂದು ಕಾಲು ಇಂಚಿಗಿಂತ ಕಮ್ಮಿ ಶುಂಠಿ, ನಂತರ ಈರುಳ್ಳಿ. ನೀವು ಬೇಕಾದರೆ ಚಕ್ಕೆ ಲವಂಗ ಹಾಕ್ಬೋದು, ನಾನು ಸ್ಕಿಪ್ ಮಾಡಿದ್ದೀನಿ. ಚಕ್ಕೆ ಲವಂಗ ಚೆನ್ನಾಗಿರುತ್ತೆ. ಈಗ ಕರಿಬೇವಿನ ಎಲೆ ಹಾಕಿದ್ದೀನಿ. ಈಗ ಕಲಸೋಣಂತೆ. ಎಣ್ಣೆ ಒಂದು 4-5 ಚಮಚ ಚೆನ್ನಾಗಿ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದ್ರೇ ರುಚಿ ಬರುತ್ತೆ. ಆರೋಗ್ಯಕ್ಕೆ ಏನಾದರೂ ಹದಗೆಟ್ಟಿದ್ರೆ ಆವಾಗ ನಿಮ್ಮ ಇಷ್ಟ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆರೋಗ್ಯ ಇರೋರಿಗೆ ಎಣ್ಣೆ ಚೆನ್ನಾಗಿ ಹಾಕ್ಕೊಂಡ್ರೆ ರುಚಿ ಇರುತ್ತೆ, ನಿಮಗೆ ಅದು ಗೊತ್ತೇ ಇದೆ. ಈಗ ಇದು ಚೆನ್ನಾಗಿ ಬೇಯಲಿ. ಈಗ ನಾನು ಒಂದು ಗ್ಲಾಸ್ನಷ್ಟು shavige ತೊಗೊಂಡಿದ್ದೀನಿ. ಇದೇನು ಉರಿಯದೇ ಇರೋ shavige, ಫ್ರೈ ಮಾಡಿಲ್ಲ. ಇಂಥ shavige ಇವಾಗ ನಾನು ಇದರಲ್ಲೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಬೇಕು ಅಂತ ಅವಶ್ಯಕತೆ ಏನಿಲ್ಲ, ನಿಮಗೆ ಈಸಿಯಾಗೂ ಆಗುತ್ತೆ. ಮತ್ತು ಅಯ್ಯೋ ಎಲ್ಲಿ ಮೆತ್ತಗಾಗ್ಬಿಡ್ತೋ ಅನ್ನೋ ಪ್ರಮೇಯನೂ ಇರೋದಿಲ್ಲ. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಒಂದೇ ಒಂದು 2 ಚಿಟಿಕ ತುರಿದಿರೋದು ಹಾಕಿದ್ದೀನಿ. ಈಗ ಟೊಮೊಟೊ ಹಾಕೋಣ.
ಟೊಮೊಟೊ ಹಾಕಿ ಅಷ್ಟೇನದು ಫ್ರೈ ಆಗೋ ಕೆಲಸ ಇಲ್ಲ. ಸಣ್ಣದಾಗಿ ತುರಿದಂಥ ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಸಣ್ಣ ಟೊಮೊಟೊ, ಮೀಡಿಯಮ್ ಸೈಜ್ಗಿಂತ ಒಂದು ಚಿಕ್ಕದು. ಅದು ಚೆನ್ನಾಗಿ ಹಣ್ಣಾಗಿದ್ದರೆ ಚೆನ್ನಾಗಿರುತ್ತೆ ರುಚಿ. ನೋಡಿ, ಇವಾಗ ನಾನು ಹೇಳಿದ್ನಲ್ಲ, ಒಂದು ಗ್ಲಾಸು ಶಾವಿಗೆ ಹಾಕ್ತೇನೆ. ಸ್ವಲ್ಪ ಫ್ರೈ ಮಾಡೋಣ, ಮಿಕ್ಸ್ ಆಗುತ್ತೆ ಅಲ್ವಾ? ಯಾವುದು ಅಷ್ಟೇ, ಒಂಚೂರು ಎಣ್ಣೆಯಲ್ಲಿ ಹುರಿದ್ರೆ ನಿಮಗೆ ಎಣ್ಣೆ ಕಮ್ಮಿ ಅನಿಸಿದ್ರೆ ಇನ್ನೊಂದು ಚಮಚ ಹಾಕ್ಕೊಳ್ಳಿ. ಯಾವುದೇ ಉಪ್ಪಿಟ್ಟಾಗಲಿ ಏನಾಗಲಿ ಇದಕ್ಕೆ ಎಣ್ಣೆ ಬೇಕಾಗುತ್ತೆ. ನಿಮಗೆ ಬ್ಯಾಚ್ಲರ್ಸ್ಗಾಗಿ ಕೆಲವಾರು ಅಡುಗೆಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಪ್ರಿಯ ಬಂಧುಗಳೇ, ಬ್ಯಾಚ್ಲರ್ಸ್ ಬಾಯ್ಸ್ ಆರ್ ಗರ್ಲ್ಸ್, ನೀವು ಅಡುಗೆ ಮಾಡೋರಿದ್ದರೆ ಸಾಧಾರಣವಾಗಿ ಗರ್ಲ್ಸ್ ಮಾಡೋಕ್ಕಿಂತ ಬಾಯ್ಸು ಪಾಪ ಕಷ್ಟಪಟ್ಟು ಅಡುಗೆ ಮಾಡ್ಕೋತಾರೆ. ನಾನ್ ವೆಜ್ ಅಂತೂ ನಾನು ಮಾಡೋದಿಲ್ಲ, ವೆಜಿಟೇರಿಯನ್ ಫುಡ್ಡು ತೋರಿಸ್ತೀನಿ ನಿಮಗೆ. ಇದು ಸಾರಿನ ಪುಡಿ ಇದೆಲ್ಲ ದಿಢೀರಾಗಿ ನೀವು ತರಕಾರಿ ಬೇಯಿಸ್ಕೋಬೇಕು, ಸಾರು ಹಾಕ್ತಾ ಇರಬೇಕು, ಆ ಥರ ಆಯಿತಾ. ಇವಾಗ ನಾನು ಒಂದು ಲೋಟ ನೋಡಿ, ಈ ಲೋಟದಲ್ಲಿ ಒಂದು ಲೋಟ ಫುಲ್ ಹಾಕಿದ್ದೆ. ಅದಕ್ಕೆ ಒಂದು ಲೋಟದಷ್ಟು ಮಾತ್ರ ನಾವು ನೀರು ಹಾಕೋಣ. ಅಳ್ಕೊಂಡಿದ್ದೀನಿ, ಇದರಲ್ಲಿ ಹಾಕ್ತೀನಿ. ಇವಾಗ ಅದಕ್ಕೆ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ, ಉಪ್ಪು ಸೇರಿಸೋಣ, ಉರಿ ಕಮ್ಮಿ ಇಡೋಣ. ಈಗ ಉಪ್ಪು ಸೇರಿಸಿ ನೋಡಿ, ಒಂದಿಷ್ಟು ಉಪ್ಪು ಸೇರಿಸ್ತೀನಿ ಅಷ್ಟೇ. ನೋಡಿಕೊಂಡು ನಿಮ್ಗೆ ಬೇಕಾದರೆ ಇನ್ನಷ್ಟು ಸೇರಿಸ್ಕೊಳ್ಳಿ. ಇಲ್ಲಿ ಇಟ್ಟಿದ್ದೀನಿ, ಬೇಕಾದರೆ ಸೇರಿಸ್ಕೊಳ್ಳಿ. ಸಣ್ಣ ಉರಿಯಲ್ಲಿ ಈ ಥರ ತಯಾರಾಗ್ತಾಯಿದೆ. ನಾನು ಉರಿ ದೊಡ್ಡದು ಮಾಡೇ ಇಲ್ಲ. ಇದಕ್ಕೆ ಕೊಬ್ಬರಿ ತುರಿ ಒಂದಿಷ್ಟು ಹಾಕ್ಕೊಂಡು ಇವಾಗ ಮುಚ್ಚಿಡ್ತೀನಿ.
ಒಂದೆರಡು ನಿಮಿಷ ಮುಚ್ಚೋಣ. ಫ್ರೆಂಡ್ಸ್, ಈಗ ನಮ್ಮ shavige bath ರೆಡಿಯಾಗಿದೆ. ನಾನು ಯಾವ ತರಕಾರಿನೂ ಹಾಕಿಲ್ಲ ಎಕ್ಸೆಪ್ಟ್ ಇದು ಟೊಮೊಟೊ. ದೇರ್ಫೋರ್ ಇನ್ನೊಂದು ಸಲ ನಾವು ಮಸಾಲೆ ಬಾತ್ ಮಾಡೋಣ, shavige ಬಾತು. ಈಗ ಉರಿ ಆಫ್ ಮಾಡಿಬಿಟ್ಟಿದ್ದೀನಿ. ಕಾಯಿ ತುರಿ ಕೂಡ ಒಂಚೂರು ಹಾಕಿದ್ದೀನಿ. ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ. ಆವಾಗಲೇ ಹಿಂಡಬೇಕಾಯಿತು. ಇವಾಗ ಒಂದು ಫ್ಯೂ ಡ್ರಾಪ್ಸ್ ನಿಂಬೆ ಹುಳಿ ಹಿಂಡ್ತೀನಿ. ಇದಕ್ಕೂ ಒಂಚೂರು ಹಿಂಡ್ಬಿಡ್ತೀನಿ, ಆಯಿತಾ? ಇವಾಗ ನೀವು ಬೆರೆಸ್ಕೊಂಡು ತಿನ್ಬೋದು ವಿತ್ ಲೆಮನ್ ಪಿಕಲ್ ಅಥವಾ ಯಾವುದೇ ತರಕಾರಿ ಸಾಗು ಈ ಥರ ಮಾಡಿದರೆ ಅದರಲ್ಲೂ ತಿನ್ಬೋದು. ಲೆಮನ್ ಪಿಕಲ್ ಹಾಕ್ಕೊಂಡು ತಿನ್ಬೋದು. ನೋಡಿ, ಇದು J S Saraswathi'S Vlog. ದಯವಿಟ್ಟು ಇದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಿ, ಆಗದೇ ಇರುವವರು ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹದಿಂದಲೇ ನಾನು ಮುನ್ನಡೆಯಬೇಕು. ನಾನು ಮುನ್ನಡೆಯಬೇಕು ಅಂತ ತೀರ್ಮಾನ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ನನ್ನನ್ನು ದಯವಿಟ್ಟು ಮುನ್ನಡೆಯುವುದಕ್ಕೆ ಅವಕಾಶ ಮಾಡಿಕೊಡಿ.